ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ್ಣ ಸಂಘಟನೆ ವತಿಯಿಂದ ನಿನ್ನೆ ದಿನ ನಡೆದಿರುವಂತಹ ಸಂಘಟನೆ ಸಕಾಳಿ ಘಟಕ ನೂತನವಾಗಿ ರಚನೆ ಮಾಡಲಾಯಿತು. ಸಕಾಳಿ ಘಟಕದ ಪದಾಧಿಕಾರಿಗಳು: ಗೌರವ ಅಧ್ಯಕ್ಷರು ಕರೀಂ ಸಾಬ್, ಅಧ್ಯಕ್ಷರು ಬಸವರಾಜ್ ಅಂಗಡಿ, ಉಪಾಧ್ಯಕ್ಷರು ಬಸವರಾಜ್ ಮತ್ತು ಗಂಗಪ್ಪ ಅಂಗಡಿ, ಕಾರ್ಯದರ್ಶಿಗಳು ಹನುಮಂತ ದೊಡ್ಡಮನೆ, ಸಹಕಾರ್ಯದರ್ಶಿಗಳು ಮಾಗುಂಡಪ್ಪ, ಖಜಾಜಿ ಸತೀಶ್, ಸಹ ಖಜಾಂಜಿ ಹಜ್ರತ್ ಅಲಿ, ಪ್ರಧಾನ ಕಾರ್ಯದರ್ಶಿ ಉಮೇಶ್ ಅಂಗಡಿ, ಸಂಘಟನಾಗಾರರು ಸೋಮಣ್ಣ, ಸಲಹೆಗಾರರು ಬುಡ್ಡೇಸಾಬ್ ದೊಡ್ಡಮನಿ.
ಇವತ್ತಿನ ದಿನ ತಾರೀಖು 29 ನವೆಂಬರ್ 2025, ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ರಾಜ್ಯ ಪದಾಧಿಕಾರಿ ಎಲ್ಲರೂ ಸೇರಿಕೊಂಡು ಬಂದು ಇವತ್ತಿನ ದಿನ ಸಾಕ್ಳಿ ಎಂಬ ಗ್ರಾಮದಲ್ಲಿ ಎಲ್ಲ ಪದಾಧಿಕಾರಿಗಳು ಸರ್ವಬಹುಮತದಿಂದ ಟೋಟಲ್ ಆಗಿ ಇಲ್ಲಿ ಒಂದು ಘಟಕವನ್ನು ಸ್ಥಾಪನೆ ಮಾಡಲಾಯಿತು. ಘಟಕದಲ್ಲಿ ಈ ರೀತಿ ಸ್ಥಾಪನೆ ಆಯಿತು. ಗೌರವ ಅಧ್ಯಕ್ಷರನ್ನಾಗಿ ಕರೀಂ ಸಾಬ್ ಅನ್ನುವಂಥ ವ್ಯಕ್ತಿಯನ್ನು ಸಹ ಬಹುಮತದಿಂದ ಆರಿಸ್ತಂದರು. ಈ ಸಂಘಟನೆಗೆ ಅತಿ ಮುಖ್ಯವಾದ ಒಬ್ಬ ಅಧ್ಯಕ್ಷರು ಬೇಕಾಗಿತ್ತು. ಅಂಥ ಒಬ್ಬ ಅಧ್ಯಕ್ಷನನ್ನು ಬಸವರಾಜ್ ಅಂಗಡಿ, ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ಹುಡುಕಾಡಿ ಬಸವರಾಜ್ ಅಂಗಡಿ ಅವರನ್ನು ತಯಾರು ಮಾಡಿದರು. ಅದರಂತೆ ಉಪಾಧ್ಯಕ್ಷರನ್ನಾಗಿ ಬಸವರಾಜ್ ಬಸಪ್ಪ ಸಣ್ಣ ನಿಂಬಣ್ಣವರ್, ಬಸವರಾಜ್ ಸಣ್ಣ ನಿಂಬಣ್ಣವರು ಮತ್ತು ಗಂಗಾಧರ ಅಂಗಡಿ ಎನ್ನುವ ಇಬ್ಬರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಅದರಂತೆ ಕಾರ್ಯದರ್ಶಿಗಳು ಅಂದ್ರ ಈ ಸಂಘಟನೆ ಒಳಗ ಏನೇನು ಕೆಲಸ ನಡೀತೈತಿ, ಏನೇನು ಕಾರ್ಯಕ್ರಮ ಹುಡುಕೋಬೇಕು, ಯಾವ ರೀತಿ ಕಾರ್ಯಕ್ರಮ ತಯಾರು ಮಾಡ್ಕೋಬೇಕು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘಟನೆ ಬೆಳೆಸ್ಕೋಬೇಕು ಅನ್ನುವಂಥ ಕಾರ್ಯದರ್ಶಿಯನ್ನು ಹನುಮಂತ ದೊಡ್ಡಮಣಿಯವರನ್ನ ಎಲ್ಲ ಸಹ ಬಹುಮತದಿಂದ ಆರಿಸಲಾಯಿತು. ಹನುಮಂತ ದೊಡ್ಡಮಣಿ ತುಂಬಾ ಆಕ್ಟಿವಿಟಿ ಅಂತ ವ್ಯಕ್ತಿ ಹನುಮಂತ ದೊಡ್ಡಮಣಿ ಅವರನ್ನ ಕಾರ್ಯದರ್ಶಿ ಹನುಮಂತ ದೊಡ್ಡಮಣಿ. ಅದರಂತೆ ಅವರಿಗೆ ಸಹ ಕಾರ್ಯದರ್ಶಿ, ಅವರು ಮಾಡುವ ಕೆಲಸಗಳು ಏನೋ ಅಡಚಣೆಗಾದ್ರೆ ಅವ್ರಿಗೆ ಇನ್ನೊಬ್ರು ಸಪೋರ್ಟ್ ಕೊಡ್ಲಿಕ್ಕೆ ಅಂತ ಹೇಳಿ ಇನ್ನೊಬ್ಬ ಸಹ ಕಾರ್ಯದರ್ಶಿಗಳನ್ನಾಗಿ ಮುಳುಗುಂಡಪ್ಪ ಅವರನ್ನ ಆಯ್ಕೆ ಮಾಡಲಾಯಿತು. ನೀನು ಹೇಳಿದ್ದು ಮಹಾಗುಂಡಪ್ಪ ಅನ್ನೋರ್ನ ಅವರು ಸಹ ಕಾರ್ಯದರ್ಶಿಗಳನ್ನಾಗಿ ಆರಿಸಲೇ ಮಾಡಲಾಯಿತು. ಅದರಂತೆ ಖಜಾಂಚಿ, ಈ ಎಲ್ಲ ಸಂಘಟನೆಗೆ ಒಂದು ಫೈನಾನ್ಸರ್ ಅಂತ ಇರ್ತೈತಿ. ಎಷ್ಟು ದುಡ್ಡು ಖರ್ಚಾಯ್ತು, ಎಷ್ಟು ಉಳಿತು, ಏನಾಯ್ತು ಅಂತೆಲ್ಲ ಮಾಡ್ಕೊಳ್ಳಿಕ್ಕೆ ಒಬ್ಬ ಖಜಾಂಚಿ ಮೇನ್ ಬೇಕಾಗ್ತೈತಿ. ಎಲ್ಲ ವ್ಯವಹಾರ ಅವ್ರ ಕಡೆ ಇರ್ತೈತಿ. ಅಂತ ಒಬ್ಬ ಖಜಾಂಚಿಯನ್ನು ಸತೀಶ್ ಆಯ್ಕೆ ಮಾಡಲಾಯಿತು. ಸತೀಶ್ ಅದರಂತೆ ಖಜಾಂಚಿ ಅವ್ರ ಜೊತೆನೂ ಇನ್ನೊಬ್ರು ಬೇಕಾತಾರ, ಸಹ ಖಜಾಂಚಿ. ಇವಾಗ ವ್ಯವಹಾರ ಮಾಡುವಾಗ, ಲೆಕ್ಕಪತ್ರ ಬರೆಯುವಾಗ, ಲೆಕ್ಕಪತ್ರ ತಗೊಳ್ಳುವಾಗ ಸಹ ಖಜಾಂಚಿ ಅಂತ ಅವ್ರ ಸಹಾಯಕರು ಅಂತೇಳಿ ಇನ್ನೊಬ್ರು ಮಾಡಲಾಯಿತು. ಅವ್ರನ್ನ ಹಜರತ್ ಅಲಿ ಅದಾರ ಅವ್ರಲ್ಲಿ.
ಬನ್ನಿ. ಹಜರತ್ ಅಲಿ ಅವರು ಕೂಡ ಬಹುಮತದಿಂದ ಆರಿಸಲಾಯಿತು. ಅದರಂತೆ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ಯಾವಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಆ ಕಾರ್ಯಕ್ರಮ ವಿವರಣೆ ಕೊಡ್ಲಿಕ್ಕಾಗಲಿ, ಅಲ್ಲಿ ಬರುವಂಥ ಅತಿಥಿಗಳನ್ನ ಸನ್ಮಾನ ಮಾಡ್ಕೊಳ್ಳಿಕ್ಕಾಗಲಿ, ಅವ್ರ ಬಗ್ಗೆ ಹೇಳಲಿಕ್ಕಾಗಲಿ ಅಂತ ಏಕೆಂದ್ರೆ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಅಂತ ಇರ್ತಾರೆ. ಅಂಥ ಪ್ರಧಾನ ಕಾರ್ಯದರ್ಶಿಯನ್ನು ಉಮೇಶ್ ಅಂಗಡಿಯವರನ್ನ ಆರಿಸಲಾಯಿತು. ಉಮೇಶ್ ಅಂಗಡಿಯವರು. ಅಂತೆ ಸಂಘಟನಾಕಾರರು ಏನು ಇಂಥ ಒಂದು ಸಂಘಟನೆ ಬೆಳಿಬೇಕಾರ ಯಾವ ರೀತಿ ಸಹಾಯ ಮಾಡ್ತಾರೆ ನೋಡು, ಜನಗಳನ್ನು ಹುರಿದುಂಬಿಸಿ ಜನಗಳ ಕರೆಸಿ ಸಂಘಟನೆ ಬೆಳಿಲಿಕ್ಕೆ ಅನುಕೂಲ ಮಾಡುವಂತ ಒಂದು ಮೇನ್ ವ್ಯಕ್ತಿಯಪ್ಪ ಸಂಘಟನೆಕಾರರು. ಅಂತ ಸಂಘಟನೆಕಾರರನ್ನು ಸೋಮಣ್ಣ ಅನ್ನೋರು ಆಯ್ಕೆ ಮಾಡಾಯ್ತು. ಸೋಮಣ್ಣ
ಸರಿ, ಅಲ್ಲಿ ಕುರ್ಚಿ ಕುರ್ಚಿ ಹಾಕು, ಕುರ್ಚಿ ಹಾಕು ಇಲ್ಲಿ ಸರಿ.
ಒತ್ತಿ, ಸೋಮಣ್ಣ ಒತ್ತಿ ಅನ್ನೋರ್ನ ಆಯ್ಕೆ ಮಾಡಾಯ್ತು.
ಏ ಅಲ್ಲೇ ಅಣ್ಣ, ಸರಿ, ನೀವು ಸರಿ ಸಣ್ಣ ಸ್ವಲ್ಪ ಸರಿ ಹೋಗಿ ಸರಿ ಕುಂದ್ರ.
ಸಲಹೆಗಾರ ಅಂತ ಇರ್ತಾರ. ಹೆಂಗಪ್ಪ ಅಂದ್ರ ಇದರಲ್ಲಿ ಯಾರೇ ಏನಿರೋದು ಒಂದು ಅಡಚಣೆಗಳಾದ್ರ, ತಪ್ಪು ಒಪ್ಪುಗಳಾದ್ರ ಅವ್ರಿಗೆ ಸಲಹೆ ಕೊಡ್ಲಿಕ್ಕಂತ ಸಲಹೆಗಾರ ಅಂತ ಇರ್ತಾರ. ಅಂದ್ರೆ ಅವರು ಫುಲ್ ದೊಡ್ಡ ಕೆಲಸ ಅವ್ರದ್ದು, ಎಲ್ಲರ ಬಗ್ಗೆ ಹೇಳ್ತಿರ್ತಾರ ಅವರು. ಯಾರೇ ಏನೇ ಕಾರ್ಯಕ್ರಮ ಏರ್ಪೇರಾದ್ರು ಅವ್ರು ಸಲಹೆ ಕೇಳ್ಕೊತಿರ್ಬೇಕು, ಇದನ್ನ ಮಾಡಿದ್ರೆ ಹೆಂಗಪ್ಪ ಅಂತೇಳಿ. ಅಂತ ಒಬ್ಬ ಸಲಹೆಗಾರನ ಯಾರು ಮಾಡಿದ್ರಪ್ಪ? ಬುಡ್ಡೆ ಸಾಬ್ ದೊಡ್ಡಮನಿಯವ್ರು ಮಾಡಿದಾರೆ.
ಬಸ್ ಕುರ್ಚಿ ಹಾಕೊಡ್ರಿ.
ಬುಡ್ಡೆ ಸಾಬ್ ದೊಡ್ಡಮನಿ ಆಯ್ಕೆ ಮಾಡಿದ್ರು. ಸಂಘಟನೆಗಳು ಯಾಕೆ ಮಾಡ್ಬೇಕಪ್ಪ ಅಂದ್ರ ನೋಡಿ, ನೀವು ಎಲ್ಲೋ ಇರ್ತೀರಿ, ಎಲ್ಲಿ ದೂರ ಇರ್ತೀರಿ, ಒಬ್ಬೊಬ್ಬರು ಪರಿಚಯ ಹಾಕಿರಲ್ಲ. ಈಗ ನಾವು ಅಲ್ಲಿಂದ ಬಂದೇವು ಸಂಘಟನೆ ಮಾಡಕ, ನಾವೆಲ್ಲ ನಿಮ್ ಪರಿಚಯ ಆದೆವು. ನೀವು ನಾಳೆ ಬರುವಂತ ಕಾರ್ಯಕ್ರಮ ಬರ್ತಾ ಇರ್ತೀರಿ, ನೀವು ನಮ್ಮ ಪರಿಚಯ ಆಗ್ತೀರಿ. ಪರಿಚಯದಿಂದ ಪರಿಚಯ ಬೆಳ್ಕೊಂತ ಹೋಗ್ತೈತಿ. ಅಂತ ಒಂದು ಪರಿಚಯ ಬೆಳೆಗೋಸ್ಕರನೇ ಸಂಘಟನೆ ಮಾಡ್ತಾ ಇರೋದು. ಮತ್ತು ಸಮಸ್ಯೆಗಳು ಬಂದಾಗ ಬಗೆಹರಿಸಲಿಕ್ಕೆ ಸಂಘಟನೆಗಳು ಬೇಕು ಅಂತ ಸಂಘಟನೆ ಮಾಡುವ ಉದ್ದೇಶ ಇದೆ. ಇದು ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದು ಒಂದು ತನ್ನದೇ ಆದ ಒಂದೆಲ್ಲ ಅಧಿಕಾರದಲ್ಲಿ ನಡೆದೈತಿ. ಇದಕ್ಕೆ ಸಿಕ್ಕಾಪಟ್ಟೆ ಹಿಂದಿಲಿಂದನೂ ಬಲ ಐತಿ. ಇದು ಕರ್ನಾಟಕದಿಂದ ನಮ್ಗೆ ಪ್ರವೀಣ್ ಶೆಟ್ಟರು ಬಹಳ ಒಂದು ಸಪೋರ್ಟ್ ಅದಾರ. ಏನೇ ಒಂದು ದೊಡ್ಡ ಅನಾಹುತ ಸಮಸ್ಯೆಗಳು ಬಂದಾಗ ನಾವು ಅವ್ರಿಗೆ ಕಾಲ್ ಮಾಡಿ ಕರೆಸ್ಬೋದು, ನಮ್ಮ ಸಮಸ್ಯೆಗಳು ಬಗೆಹರಿಸಬಹುದು. ಅಂಥ ಸಂಘಟನೆ ಮಾಡ್ಲಿಕ್ಕೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಕ್ಕೆ ನಮಗೆ ಅಂದ್ರೆ ಯಾರಿಗೆ ಮನೆಗೆ ಬರುವಂಥ ಕೆಲಸ ಅಲ್ಲ ಇದು. ವೈಯಕ್ತಿಕ ಯಾರ್ದು ಕೆಲಸ ಅಲ್ಲ, ಎಲ್ಲರೂ ಕೂಡ ಮಾಡೋದು. ನೀವೆಲ್ಲರೂ ಇದಕ್ಕೆ ಒಗ್ಗಟ್ಟಾಗಿ ದುಡಿತೀರ ಅಂತ ನಂಬಿವು. ಇದನ್ನು ಈ ಸಂಘಟನೆ ತಯಾರು ಮಾಡಿದಂಥ ಕೆಲವೊಂದು ಸಾಕ್ಷಿದಾರದಾರ ಈಗ ನಿಮ್ಮ ಮುಂದೆ.
ಅಲ್ಲ, ಅವ್ರ ಅಧ್ಯಕ್ಷರು ಹೇಳ್ರಿ, ನಿಮ್ಮ ರಕ್ಷಣಾ ವೇದಿಕೆ ಸಂಘಟನೆ.
ಅದಾರ. ಮೇನ್ ಅಖಿಲ ಗೋವಾ ಮಹಾಕನ್ನಡ ಸಂಘದ ಅಧ್ಯಕ್ಷರು ಹನುಮಂತಪ್ಪ ರೆಡ್ಡಿ ಅವರದಾರ ನಿಮ್ಮ ಸಮ್ಮುಖದಲ್ಲಿ. ರಕ್ಷಣಾ ನಮ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಸ್ಥಿತ ಅಧ್ಯಕ್ಷರಿಗೆ ರೂಲಿಂಗ್ ಅಧ್ಯಕ್ಷರಿದ್ದಂಥ ಬಸವರಾಜ್ ಗೌಡರು ನಿಮ್ಮ ನೇತೃತ್ವದಲ್ಲಿ ಅದಾರ. ಅದರಂತೆ ಈ ಗೋವಾದಲ್ಲಿ ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಮೊದಲಿಂದ ಸ್ಟಾರ್ಟ್ ಮಾಡಿದ ಸಂಸ್ಥಾಪಕ ಅಧ್ಯಕ್ಷರು ಮಂಜುನಾಥ್ ನಾಟಕರು ಕೂಡ ನಿಮ್ಮ ಸಮ್ಮುಖ. ಈ ರಕ್ಷಣಾ ವೇದಿಕೆಗೆ ಉಪಾಧ್ಯಕ್ಷರಾಗಿ ರುದ್ರೇಶ್ ಸ್ವಾಮಿಗಳು ಕೂಡ ನಿಮ್ಮ ನೇತೃತ್ವದಲ್ಲಿ ಅದಾರ. ಅದರಂತೆ ನಮ್ಮ ಮಹೇಶ್ ಬಳಭಟ್ಟರು ಕೂಡ ಈ ಕರ್ನಾಟಕ ರಕ್ಷಣಾ ವೇದಿಕೆ ತುಂಬಾ ದುಡಿದವರು, ಅವರು ಉಪಾಧ್ಯಕ್ಷರು, ಅವರು ಕೂಡ ಇದ್ರಾಗ ಅದಾರ ಮಹೇಶ್ ಬಳಭಟ್ಟಿ ಅವರು. ಅದರಂತೆ ಯಶವಂತ್ ಅನ್ನೋರು, ಅವ್ರು ಉದ್ಯೋಗ ಹೊರಗಿದ್ರು ಕೂಡ ಸತತ ಈ ಕಾರ್ಯಕ್ರಮ ದುಡಿತಾರೆ. ಅವರು ಇರ್ತಾರ, 6 ತಿಂಗಳು ಹೊರಗಿರ್ತಾರ, 6 ತಿಂಗಳು ಮಂದಿ ಸಂಘಟನೆ ದುಡಿತಾರ. ಅಂತ ಒಬ್ಬ ಯಶವಂತ್ ಕಿಂಗ್ ಕೂಡ ಇವರು ಸಂಘಟನೆ ಉಪಾಧ್ಯಕ್ಷರು, ಅವರು ಕೂಡ ಬಹಳ ಗೌರವ ಅಂತ ಅಧ್ಯಕ್ಷರು. ಇನ್ನು ಇಷ್ಟು ಹೇಳಿ ನಾನು ಯಾರು ಮುಗಿಸ್ತೀನಿ.
ಅವ್ರ ಅಧ್ಯಕ್ಷರು.
ಈಗ ನಮ್ಮ ಗೌರವ ಅಧ್ಯಕ್ಷರಾದಂಥ ಕರೀಂ ಸಾಬ್ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಬಸವರಾಜ್ ಗೌಡರಿಂದ ಶಾಲು ಹೊದಿಕೆ ಸನ್ಮಾನ ಮಾಡಲಿ ಅಂತ ಕೇಳ್ಕೊತೀವಿ.
ಬಡವ
ಅಧ್ಯಕ್ಷರಾದಂಥ ಬಸವರಾಜ್ ಅಂಗಡಿಯವರು. ಅದರಂತೆ ಉಪಾಧ್ಯಕ್ಷರಾದಂಥ ಬಸವರಾಜ್, ನಮ್ಮ ಕನ್ನಡ ಮಹಾಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ರೆಡ್ಡಿ ಅವರಿಂದ ಶಾಲು ಹೊದಿಸಿ ಸನ್ಮಾನ ಮಾಡಲಿ ಅಂತ ಕೇಳ್ಕೊತೀವಿ.
ಕುಂದ್ರಬೇಕಲ್ಲ, ಕುಂತಾರಲ್ಲ.
ಅದರಂತೆ ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ಗಂಗಾಧರ ಅಂಗಡಿಯವರು ಕೂಡ, ಅವ್ರಿಗೂ ಕೂಡ ಸನ್ಮಾನ ಮಾಡೋದು ಕೇಳ್ಕೊತೀವಿ. ಗಂಗಾಧರ ಅಂಗಡಿಯವರು ಆಲ್ರೆಡಿ ಸನ್ಮಾನ ಆಗಿದೆ ಈಗ. ಇನ್ನ ಕಾರ್ಯದರ್ಶಿಗಳು ಹನುಮಂತಪ್ಪ ದೊಡ್ಮಣಿ, ಹನುಮಂತಪ್ಪ ದೊಡ್ಮಣಿ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ಉಪಾಧ್ಯಕ್ಷರಾದಂಥ ಮಹೇಶ್ ಬಳಬಟ್ಟಿ ಅವರಿಂದ ಶಾಲು ಹೊದಿಸಿ ಸನ್ಮಾನ ಮಾಡೋದು ಕೇಳ್ಕೊತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದಂಥ ಯಶವಂತ್ ಕಿಂಗ್ ಇವರು ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡೋದು ಕೇಳ್ಕೊತೀವಿ. ಆದಂಥ ಸತೀಶ್ ಅವರಿಗೆ ನಮ್ಮ ಸಂಗಪ್ಪ ಡಬಲಿ ಘಟಕದ ಅಧ್ಯಕ್ಷರವರು, ಅವರು ಶಾಲು ಹೊದಿಸಿ ಸನ್ಮಾನ ಮಾಡ್ಲಿ ಅಂತ ಕೇಳ್ಕೊತೀವಿ. ಖಜಾಂಚಿ, ಸಹ ಖಜಾಂಚಿ ಈಗ. ಅದರಂತೆ ನಮ್ಮ ಸಹ ಖಜಾಂಚಿ ಆದಂಥ ಹಜರತ್ ಅಲಿ ಅವರಿಗೂ ಕೂಡ. ಈಗ ಸಹ ಕಾರ್ಯದರ್ಶಿಗಳು ಉಮೇಶ್ ಅಂಗಡಿಯವರು, ಉಮೇಶ್ ಅಂಗಡಿಯವರಿಗೆ ನಮ್ಮ ರಾಜು ನ್ಯೂ ವಾಡೇಂ ಘಟಕದ ಅಧ್ಯಕ್ಷರು.
ಇವನ ಹಾಕ್ಬಿಡೋಣ ನಮ್ಮ ಕಣ್ಣು.
ಹಾ, ಹೌದು,
ಅವು ಅದಕ್ಕಿಂತ ಬೆಲೆ ಅವು. ಅದಾವ ಅಲ್ರಿ, ಈ ಸದ್ಯ ಇಲ್ಲ ಅಲ್ಲ ನಿಮ್ಗೆ ಅಧ್ಯಕ್ಷ.
ರಾಜು ಅವರು ನ್ಯೂ ವಾಡೆ ಘಟಕದ ಅಧ್ಯಕ್ಷರು ಅವರು ಪ್ರಧಾನ ಕಾರ್ಯದರ್ಶಿ ಆದಂಥ ಉಮೇಶ್ ಅಂಗಡಿ ಅವರಿಗೆ ಸನ್ಮಾನ. ನಂತರ ಸಂಘಟನೆಕಾರರು ಸೋಮಣ್ಣವರು, ಸಂಘಟನೆಕಾರರು ಸೋಮಣ್ಣವ್ರಿಗೆ,
ಇನ್ನೆರಡು ಇದು ಹಾಕ್ರಿ, ಬೇಕಾದ್ರೆ ಹೊಳ್ಳಿ ನೀವು ಹಾಕಿ ಅಂದ್ರಲ್ಲ.
ಇನ್ನು ಸಲಹೆಗಾರರಾದಂಥ ಬುಡ್ಡೆ ಸಾಬ್ ಅವರಿಗೆ ಪರಶುರಾಮ್ ಚವ್ಹಾಣ್ ಅವರು, ಅವರಿಂದ ಸನ್ಮಾನ.
ಸರ್, ಈ ಸದ್ದ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರುದ್ರಸ್ವಾಮಿಗಳಿಂದ ಒಂದು ವಿಶೇಷವಾಗಿ ಯಾಕಪ್ಪ ಅಂದ್ರೆ ಒಂದ್ ಮನಿಗೆ ಹೆಂಗ್ ಹಿರಿಯರ್ ಬೇಕು ಆ ರೀತಿ ಗೌರವ ಅಧ್ಯಕ್ಷರು ಬೇಕು. ಅದಕ್ಕೆ ಅಧ್ಯಕ್ಷರೆಲ್ಲ ಸಂಬಂಧ ನಾವು ಗೌರವ ಅಧ್ಯಕ್ಷರಿಗೆ ಏನೈತಲ್ಲ ನಮ್ಮ ರಾಜ್ಯ ಉಪಾಧ್ಯಕ್ಷ ರುದ್ರಸ್ವಾಮಿಗಳಿಂದ ಒಂದು ಸನ್ಮಾನ ಕಾರ್ಯಕ್ರಮ. ಅಧ್ಯಕ್ಷರು ಪೀಠ ಕೊಡ್ರಿ, ಬರ್ರಿ ಅಧ್ಯಕ್ಷರು ಕೊಡ್ರಿ.
ನೀವು ಹೋರಿ. ಸರಿ, ಬರ್ರಿ. ಅದು ಸಾಲಕ್ಕಲ್ಲ
ನೋಡ್ರಿ, ನಾವೇನು ದೊಡ್ಡ ಇದನ್ನೆಲ್ಲ ಮಾತಾಡೋಕ್ಕೆ, ನಾನು ಕರೀಂ ಸಾಬ್ ಮುಲ್ಲಾ ಮಾತಾಡೋದು. ಈ ನೋಡ್ರಿ, ಜಾತಿ ಭೇದ ಭಾವನ ಏನೋ ಇಟ್ಕೋಬೇಡ್ರಿ. ಏನೋ ಅಂದದ್ದು ಎಲ್ಲ ತಪ್ಪ ಕಡೆ ಏನೋ ಆಗಿದೆ ಇಲ್ಲೇ ಮುಗಿಸ್ಕೋರಿ, ಮುಂದೆ ಬೆಳೆಸ್ಬೇಡ್ರಿ ಯಾರಾದರೂ. ಏನ್ರಿ ನಾವು ಹೇಳೋದಂದ್ರೆ ಏನ್ರಿ, ಯಾರಾದರೂ ಅಷ್ಟೇ ನಮ್ಮ ಅಣ್ತಮ್ರಿದ್ದಂಗೆ ಎಲ್ಲರೂ ಕುಡಿಯೋ ಅಂದ್ರೆ ಅಣ್ತಮ್ರಿನೇ ನಾವೀಗ. ಏನ್ರಿ ಇಷ್ಟು ಹೇಳಿಕೆಶಿಂದ ನಾನು ನಮ್ಮ ಎರಡು ಮಾತು ಮುಗಿಸ್ತೇನೆ ಸರ್.
ನಮ್ಮ ಗೌರವ ಅಧ್ಯಕ್ಷರಾದಂಥ ಕರೀಂ ಸಾಬ್ ಅವರು ಒಳ್ಳೆಯ ಸಂದೇಶ ಕೊಟ್ಟರು. ಯಾಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಎಂಬುದರಲ್ಲಿ ಜಾತಿ, ಭೇದ ಭಾವ, ಧರ್ಮ ಏನೂ ಇಲ್ಲ. ಕನ್ನಡಿಗರು ಒಂದೇ ಒಂದೇ ಜಾತಿ, ಕನ್ನಡಿಗರನ್ನು ಕನ್ನಡದೊಂದೇ ಜಾತಿ. ಆ ಕನ್ನಡಿಗರಾಗಿ ಹೋಗೋಣ, ಸುಖ ಅನ್ನೋ ಸಂದೇಶ ಕೊಟ್ಟರು ಅವರು. ಅದರಂತೆ ಉಪಾಧ್ಯಕ್ಷರಾದಂಥ ನಮ್ಮ ಬಸವರಾಜ ಸಣ್ಣಲಿಂಬಣ್ಣವರು ಅವರು ಕೂಡ ಎರಡು ಮಾತು ಮಾತಾಡಂತ ಕೇಳ್ಕೊತೀವಿ ನಾವು.
ನಮಸ್ಕಾರ. ಎಲ್ಲ ಬಂದಂಥ ದೊಡ್ಡ ದೊಡ್ಡ ಪದಾಧಿಕಾರಿ ರಕ್ಷಣಾ ವೇದಿಕೆಗಳಿಗೆ ಮೇನ್ ಅಂತ ನಮ್ಮ ಮಂಜು ನಾಟಕರ್ ಅವರು ನನ್ನ ಬಾಲ್ಯದಿಂದ ಸ್ನೇಹಿತ. 7-8 ವರ್ಷದಿಂದ ಇತ್ತು. ನಾ ರಕ್ಷಣಾ ವೇದಿಕೆ ಅವನ ಕಡೆ ಬೇಡಿಕೆ ಇಟ್ಟಿದ್ದೆ, ಅದು ಏನೋ ಸ್ವಲ್ಪ ದಿನ ಆಗಲಿಲ್ಲ. ಈಗ ಏನೋ ಜಗಳ ಆಗಿ ಒಂದೊಂದು ಸ್ಥಾನ ನಮ್ಮ ಸಾಕಳಿ ಟೀಮ್ ಕೊಟ್ರ ಧನ್ಯವಾದ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷ ಗೌಡ್ರಿಲ್ಲದ್ರು ಅವರು, ಗೌಡ್ರಿಗೆ ನಮಸ್ಕಾರ. ನಮಗೆಲ್ಲ ಭಾಳ ಖುಷಿ ಆಗ್ತಿದೆ. ಆದ್ರೆ ನಾನು ಟೈಮ್ ಕೊಡ್ರಿ ಅಂತ ಇದ್ನಿ, ಟೈಮ್ ತೋರಿ ಆಗೈತಿ. ಹಾಂ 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 ಏನೈತಲ್ರಿ, ಅಲ್ಲಲ್ಲ, ನಮ್ದು ಏನೇ ವಿಷಯ ಐತಲ್ಲ, ನಮ್ಮ ನೋವು ಬಗೆಹರ್ಸನ್ರಿ. ಅದನ್ನ ಬಿಟ್ಟು ಗ್ರೂಪ್ಗೆ ಅದು ಯಾರು ಅದು ಯಾರು ಹಾಕ್ಬೇಡ್ರಿ. ಅಲ್ಲ ಮಾತೈತಲ್ರಿ. ಹಾಂ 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 ಈ ಮೇನ್ ಗುರುಗಳಿಗೆ ನಾವು ಧನ್ಯವಾದ ಹೇಳ್ಬೇಕು, ನಮ್ಮ ಸ್ವಾಮಿಗಳಿಗೆ. ಯಾಕಂದ್ರೆ ಗುರುಗಳು ಇವತ್ತು ಅವ್ರಿಗೆ ಅವ್ರ ಗುರುಗಳು ನಾವು ಕೇಳ್ಬೇಕು ಇವತ್ತು. ಮೇನ್ ನಮ್ಮ ಗುರುಗಳಿಗೆ ಮಾನ್ ಫಸ್ಟ್ ಸ್ವಾಭಿಮಾನ ನಾವು ಗುರುಗಳು ಕೊಡ್ಬೇಕು, ಹಿರಿಯರು ಅದಾರ ಅವ್ರು ಕೊಡ್ಬೇಕು. ಇಷ್ಟು ಹೇಳಿ ನಾನು.
ನಮಸ್ಕಾರ, ಗಂಗಾಧರ ಅಂಗಡಿ ಅಂತೇಳಿ ಮಾತಾಡೋದು ಸರ್. ಇದು ಈ ಸಂಘಟನೆ ಬೆಳೆಸ್ಕೊಂತ ಹೋಗೋದು ಮಾಡ್ಬೇಕ್ರಿ. ಎಲ್ಲ ಯಾರಾದರೂ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ರೆಡ್ಡಿ ಅವರು ಸರ್, ನಮ್ಮ ನಾಟಕರ್ ಸರ್, ಇವ್ರು ನಮ್ಮ ಗೌಡ್ರು ಉಷ್ಟ್ರು ಕೂಡಿರೋ ಸ್ವಾಮಿಗಳು, ಇದನ್ನೆಲ್ಲ ಮುಂದೆ ಒಗ್ಗಟ್ಟಾಗಿ ನಡೆಯುವಂಥ ಕೆಲಸ ಮಾಡ್ಬೇಕ್ರಿ ಎಲ್ಲರೂ. ಈಗ ಇದು ಮಾಡಿಂದ ಮುಗೀತಂತೆ ಕೈ ಬಿಡ್ಬಾರ್ದ್ರಿ. ಅವ್ರಿಗೆ ಹೇಳೋದು ಇವ್ರಿಗೆ ಹೇಳೋದು ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗೋದು ಮಾಡ್ಬೇಕ್ರಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಹಲೋ, ನಮಸ್ಕಾರ ರೀ. ವೇದಿಕೆಗೆ ನಮ್ಮ ಹನುಮಂತಪ್ಪನವರು ಹಾಗೂ ನಮ್ಮ ಅಧ್ಯಕ್ಷರು ಸ್ವಾಮಿಯರು ಎಲ್ಲರೂ ಬಂದಿರಿ. ಬಂದಿಲ್ಲಿ ಒಳ್ಳೆಯ ಕೆಲಸ ಮಾಡಿಕೊಟ್ಟಿರಿ. ಇದನ್ನ ಈಗ ನಮ್ಮ ಸಕಳಿ ಎಲ್ಲ ನಮ್ಗೆ ಪದವಿ ಸಿಕ್ಕೈತಿ, ನಮ್ಗೆ ಇದು ಸಿಕ್ಕೈತಿ, ಅದು ಸಿಕ್ಕೈತಿ ಅನ್ನೋ ಭೇದ ಭಾವ ಇಲ್ಲದೆ ಉಳ್ಕ್ಯಾದ್ರೆ ಇನ್ನ ಸದಸ್ಯರ ಸ್ಥಾನ ಮಾಡ್ಕೋಬೇಕು ಅನ್ನೋ ಆಸೆ ಐತಿ. ಅಷ್ಟು ಮಾಡ್ಕೊಂಡು ನಾವು ಇನ್ನೂ ಬೆಳೆಸೋ ರೀತಿನ ನಾವು ಒಳ್ಳೇದು ಮಾಡ್ಬೇಕಂತೇಳಿ ಈ ನಮ್ಮ ದೈವ ಕೇಳ್ತೀನಿ ರೀ. ನಮಸ್ಕಾರ.
ಇವತ್ತಿನ ದಿವಸ ಬಹಳ ನಮ್ಮ ಸಂಘಟನೆಗೆ ಒಂದು ಬಲ ಬಂದಂತ ಆಗಿದೆ. ಯಾಕಪ್ಪ ಅಂತಂದ್ರ ನಾವು ಸ್ಟಾರ್ಟಿಂಗ್ ಶುರುವಾದ ನಮ್ಮ ಮಂಜು ನಾಟೇಕರ್ ಸರ್ ಅಂಡ್ ನಮ್ಮ ವಾಸ್ಕೋದವರು ಕೂಡಿ ಒಂದು ಸಂಘಟನೆಯನ್ನು ಒಂದು ತಯಾರಿ ಮಾಡಿದ್ರು ವಾಸ್ಕೋದಲ್ಲಿ. ತದನಂತರ ಅದೇ ತರ ನಮ್ಮ ಜುವಾರ್ ನಗರದಲ್ಲಿ ಕೂಡ ಆತು, ಅವ್ರಿಗೆ ಇನ್ನಷ್ಟು ತಾಕತ್ ಬಂತು. ಅದೇ ತರ ಸಾಕಳಿ ಬಿಚ್ಚೋಲಿ ಕೂಡ ಇವತ್ತಿನ ದಿವಸ ನಮಗೆ ಸಪೋರ್ಟ್ ಮಾಡಿದಕ್ಕೆ ಸಾಕಳಿ ಬಿಚ್ಚೋಲಿ ಪೂರ ತಂಡದವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವತಿಯಿಂದ ಧನ್ಯವಾದಗಳು. ಇದೇ ತರ ಇವತ್ತಿನ ದಿವಸ ಈ ಒಂದು ಸಂಘಟನೆ ಮಾಡಲಿಕ್ಕೆ ಬಹಳಷ್ಟು ಒಂದು ಸಹಕಾರ ನೀಡಿದಂತ ಅಖಿಲ್ ಗೋವಾ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ರೆಡ್ಡಿ ಸರ್ಗೂ ಕೂಡ ಧನ್ಯವಾದಗಳು. ಯಾಕಪ್ಪ ಅಂದ್ರ ಅವರು ಬಿಚ್ಚೋಲಿ ಒಳಗ ದೊಡ್ಡ ಲೀಡರ್, ನಮ್ಮ ಕನ್ನಡಿಗರನ್ನ ಒಂದು ಒಂದು ಮಾಡಲಿಕ್ಕೆ ಸಾಕಷ್ಟು ಶ್ರಮ ಪಟ್ಟಂತ ಏಕೈಕ ವ್ಯಕ್ತಿ ಅಂದ್ರೆ ಹನುಮಂತಪ್ಪ ರೆಡ್ಡಿ ಅವರು.
ಅವ್ರನ್ನ ಬಿಟ್ಟು ನಮ್ಮ ಸಂಘಟನೆ ಇಲ್ಲ, ನಮ್ದು ರಕ್ಷಣಾ ವೇದಿಕೆ ಕರೆ. ಆದ್ರ ಅದು ಸಂಘಟನೆ ಈ ಸಂಘಟನೆ ಬೇರೆ ಅನ್ನೋದಿಲ್ಲ. ನಾವೆಲ್ಲರೂ ಕೂಡ ಸಂಘಟನೆ ಗೋವಾದಲ್ಲಿ ಬೆಳೆಸಲಿಕ್ಕೆ ಕನ್ನಡಿಗರಿಗೆ ಏನೇ ತೊಂದರೆ ಆದರೂ ಕೂಡ ಎಲ್ಲ ಗೋವಾದಲ್ಲಿರುವ ಕನ್ನಡಿಗರು ಒಂದಾಗಿ ಆ ಸಂಘಟನೆಗೆ ಬೆಂಬಲ ಕೊಡೋದು ನಮ್ಮ ಉದ್ದೇಶ. ಅದೇ ತರ ಬರೋ ತಿಂಗಳ ನವೆಂಬರ್ 9ನೇ ತಾರೀಕಿಗೆ ನಮ್ಮ ಕಾರ್ಯಕ್ರಮ ಇದೆ ಜವಾಹರ್ ನಗರ್ ಶ್ರೀ ಯಲ್ಲಾಲಿಂಗೇಶ್ವರ ಮಠದಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಅಂದು ನನ್ನ ಅಭಿಪ್ರಾಯ. ಸಾಕಳಿ, ಮಾರ್ಸಲ್, ಬಿಚೋಲಿ ಎಲ್ಲ ಘಟಕದ ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೆ ನನ್ನ ವಿನಂತಿ. ಅದೇ ತರ ಇವತ್ತಿನ ದಿವಸ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ನೆರವೇರಿತು. ಇದೇ ತರ ನಾವು ಎಲ್ಲರೂ ಕೂಡಿ ಗೋವಾದಲ್ಲಿ ಒಂದಾಗಿ ಈ ಕಾರ್ಯಕ್ರಮದ ಒಂದು ತಾಕತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಹಳ ಅಮೂಲ್ಯವಾದದ್ದು. ಅದೇ ತರ ನಾವು ಒಟ್ಟರು ಕೂಡಿ ಒಂದಾಗಿ ಹೋಗೋಣ ಅಂತ ಎಂದು ಹೇಳಿ ಒಂದೆರಡು ಮಾತನ್ನು ಮುಗಿಸ್ತೇನೆ. Thank you, ನಮಸ್ಕಾರ.
ಕನ್ನಡ ಮಹಾಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ರೆಡ್ಡಿ ಅವರು ಕೂಡ ಈ ಸಂಘಟನೆ ಬಗ್ಗೆ ಎರಡು ಮಾತು ಹೇಳಿ ಅಂತ ಕೇಳ್ಕೊತೀವಿ.
ನಮಸ್ಕಾರ. ಇಲ್ಲೆಲ್ಲ ಬಂದಂಥ ಎಲ್ಲ ನನ್ನ ವಾಸ್ಕೋಯಿಂದ ಬಂದಂಥ ಎಲ್ಲ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಬಂದಂಥ ಎಲ್ಲರಿಗೂ ನನ್ನ ಮನಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲೇ ಭಾಳ ದಿನದಲ್ಲೇ ಒಂದು ಕನಸಿತ್ತು ಸಕಲಗಳಿಗೆ ಹಾವು ಕಣ್ಣದು ರಕ್ಷಣಾ ವೇದಿಕೆದು. ಮತ್ತು ಒಂದೇ ಕಡೆಗೆ ಎಲ್ಲ ಸಂಘಟನೆ ಅಂದ್ಬಿಟ್ಟು ಅವ್ರಿಗೆ ಒಂದು ಎಲ್ಲರೂ ಪ್ರತಿಯೊಂದು ಸಾಕಳಿಯಲ್ಲಿ, ಬಿಚೋಲಿಯಲ್ಲಿ ಬೇರೆ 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 ಕಡೆಗೆ ಮಾಡಬೇಕು ಸಂಘಟನೆ. ಯಾಕಂದ್ರೆ ಒಂದೇ ಕಡೆಗೆ ಸೀಮಿತ ಆಗಿ ಉಳಿಯಂಗಿಲ್ಲ. ಅದಕ್ಕೆ ಇದು ಮಾಡಿದ್ದಕ್ಕೆ ತಾವು ಬಸವರಾಜರ ನೇತೃತ್ವದಲ್ಲಿ ಅಧ್ಯಕ್ಷರಿದ್ದಾರೆ, ಮತ್ತು ಮಂಜು ನಾಟಕರಿದ್ದಾರೆ, ಮತ್ತು ರುದ್ರಯ್ಯ ಸ್ವಾಮಿಯರಿದ್ದಾರೆ, ಮಹೇಶ್ ಅದಾರೆ. ಅಷ್ಟರ ನೇತೃತ್ವದಲ್ಲಿ ಇವತ್ತಾಗಿದ್ದು ಭಾಳ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ಈ ಥರ ಸಂಘಟನೆ ತಗೋಬೇಕಂತಂದು ಯಾರಿಗೆ ಪೋಸ್ಟ್ ಕೊಡ್ಬೇಕಂದ್ರೆ ಬ್ಯಾಡ ಅಂತಿದ್ರು. ಆದ್ರೆ ಸಾಕಳಿಯಲ್ಲಿ ಇಷ್ಟು ಉತ್ಸವ ಇದೆ ಅಂದ್ರೆ, ಖುಷಿ ಇದೆ ಅಂದ್ರೆ, ನಮ್ಗೆ ಪೋಸ್ಟ್ ಬೇಕು ಈ ಥರ ಅಂತಂದು ಇಷ್ಟೆಲ್ಲ ಪ್ರೀತಿ ಇದೆ. ಎಲ್ಲರೂ ನೋಡ್ಕೊಂಡು ಎಲ್ಲರೂ ಇವತ್ತು ಮಾಡಿದ್ದಕ್ಕೆ ಇವ್ರಿಗೆಲ್ಲರಿಗೂ ಒಂದು ಒಂದು ಕಿವಿ ಮಾತು ಹೇಳೋದೇನಂದ್ರೆ, ಬರೀ ಪೋಸ್ಟ್ ಸಿಕ್ಕೈತೆ ಅಂತಂದು ಇಂಪಾರ್ಟೆಂಟ್ ಅಲ್ಲ, ಪೋಸ್ಟ್ ಸಿಕ್ಕಿದ್ಕೋಸ್ಕರ ಅದ್ರ ಜೊತೆ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಪೋಸ್ಟು ಇರ್ತಾ ನಾಳೆಗೆ ಹೋಗ್ತಾ ಇರ್ತೆ. ಯಾಕಂದ್ರೆ ನೀವು ಇದ್ದಂಥ ದಿನಗಳಲ್ಲಿ ಕಾರ್ಯಕರ್ತ ಎಷ್ಟು ಮಾಡಿರ್ತೀರಿ ನೀವು, ಅದೊಂದು ನೆನಪಿಟ್ಟಿರ್ಬೇಕು ಜನ. ಯಬ್ಬ ನಾವು ಬರೀ ಪೋಸ್ಟ್ಗೋಸ್ಕರ ಅದೀವಿ, ನಮಗೇನು ಇದ್ರಿಂದ ಸಿಗುತ್ತಾ ಅಂತ ಭೇದ ಇದು ಮನಸ್ಸಿನಲ್ಲಿ ಅದ್ರೇನು ಸಿಗಲ್ಲ ನಿಮ್ಗೆ. ನಮ್ಮ ಇದರಿಂದ 1 ರೂಪಾಯಿ ಸಿಗಲ್ಲ, ಆದರೆ ಇದರಿಂದ ನಮಗೆ ಆಶೀರ್ವಾದ ಜನ ಕೊಡ್ತಾರಲ್ಲ, ಅದೇ ನಮಗೆ ದೊಡ್ಡ ಇಂಪಾರ್ಟೆಂಟ್ ಇರುತ್ತೆ. ಇದೊಂದು ತಿಳ್ಕೊಬೇಕು ನೀವೆಲ್ಲರೂ. ಯಾಕಂದ್ರೆ ಸಂಘಟನೆ ಒಳಗೆ ನಾವು ಇಷ್ಟು ದಿನ ಅದೀವಿ, ಅದಕ್ಕೆ ನೀವೆಲ್ಲರೂ ಅದೀವಿ. ನಿಮಗೇನ ನಮ್ಮಿಂದ ಸಾಥ್ ಬೇಕಂದ್ರೆ ಇಲ್ಲೇ ಬಿಚೋಲಿಯಲ್ಲಿ ಇರ್ತೀವಿ ನಾವು, ಭಾಳ ಏನು ದೂರ ಇಲ್ಲ, ನಿಮಗೇನು ವರ್ತಿಲ್ಲ. ಎಲ್ಲರಿಗೂ ಕನ್ನಡ ರಕ್ಷಣಾ ವೇದಿಕೆಗೆ ಇದೇ ಥರ ಸಪೋರ್ಟ್ ಮಾಡನ್ರಿ. ಅವರು ನಮ್ಮ ಇದಂತ ಎಲ್ಲ ಸಂಘಟನೆ ಒಂದೇ ರೀ. ನಾವು ನಾವು ಹೆಸರು ಇಟ್ಕೊಂಡು ಬೇರೆ ಬೇರೆಗಳು. ಅದಕ್ಕೆ ಎಲ್ಲರೂ ಇದ್ರೆ ಎಲ್ಲರಿಗೆ ಏನೋ ಪ್ರಾಬ್ಲಮ್ ಇದ್ರೆ ನಿಮ್ಗೆ ತಿಳಿಲಿಕ್ಕಂದ್ರೆ ಅವ್ರಿಗೆ ಅಧ್ಯಕ್ಷರ ಹೆಸರಿಲ್ಲ, ನಮ್ಗೆ ಹೆಸರು, ಎಲ್ಲರೂ ಕೂಡಿ ಒಂದು ರಕ್ಷಣಾ ವೇದಿಕೆಯನ್ನು ಅತಿ ಇದಕ್ಕಿಂತ ಇನ್ನೊಂದು ಹೆಚ್ಚಾಗಿ ಮಾಡೋಣ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಹೇಳಿ.
ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸಾಕ್ಲಿ ಘಟಕವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಬಸವರಾಜ ಗೌಡರವರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರುದ್ರಸ್ವಾಮಿಗಳು, ಮಹೇಶ್ ಅಣ್ಣವರು ಮತ್ತು ಯಶವಂತ್ ಕಿಂಗ್ ಅವರು ಮತ್ತು ನಮ್ಮ ಅಖಿಲ ಗೋವಾ ಮಹಾಸಂಘದ ಅಧ್ಯಕ್ಷರಾದಂಥ ಶ್ರೀ ಹನುಮಂತಪ್ಪ ರೆಡ್ಡಿ ಅವರಣ್ಣವರು, ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳಲ್ಲಿ ನಮ್ಮ ಸಂಘಟನೆಯ ಅಧ್ಯಕ್ಷರಾದಂಥ ರಾಜು ಅವರಾಗಲಿ, ದಾಬೋಲಿಂ ಘಟಕದಂಥ ನಮ್ಮ ಸಂಗಪ್ಪಣ್ಣರಾಗಲಿ, ಎಲ್ಲರೂ ನಾವು ಕೂಡ್ಕೊಂಡು ಇವತ್ತು ಮಾರ್ಷಲ್ ಘಟಕವನ್ನು ನಾವು ಸ್ಥಾಪನೆ ಮಾಡಲಾಗಿದೆ ಒಂದು ನೇತೃತ್ವದಲ್ಲಿ.
ಸಾಕ್ಲಿ ಘಟಕವನ್ನು. ಅದಕ್ಕಾಗಿ ನಾ ಒಂದು ಅವರಿಗೆ ಹೇಳಕ್ಕೆ ಇಚ್ಛಿಸ್ತೇನೆ, ಇಷ್ಟು ಮಟ್ಟಿಗೆ ನಾ ಏನೋ ಒಂದು ಬಂದಿನಪ್ಪ ಅಂದ್ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ, ರಕ್ಷಣಾ ವೇದಿಕೆ ಇದು ಕನ್ನಡಿಗರ ಪರವಾಗಿ, ಕರ್ನಾಟಕದ ಪರವಾಗಿ. ಇದು ಎಲ್ಲೇ ಅನ್ಯಾಯ ಆದರೂ, ಎಕ್ಸಾಂಪಲ್ ಇವತ್ತು ನಮ್ಮ ರೆಡ್ಡಿಯರಾಗಲಿ, ನಮ್ಮ ಬಸವಣ್ಣರಾಗಲಿ, ಯಾರಿಗೇ ಇದಾದ್ರೂ ನಾವು ಅವ್ರ ಪರವಾಗಿ ಬರೋರೆ, ಅವ್ರ ಪರವಾಗಿ ನಿಲ್ಲರೆ. ಅದಕ್ಕೆ ಎಲ್ಲರೂ ಇದು ಜಾತಿ ಭೇದ ಇಲ್ಲ, ಕನ್ನಡಿಗರ ಪರವಾಗಿ ಕನ್ನಡಿಗರು ಎಲ್ಲರೂ ಒಂದಾಗಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಅವರೆಲ್ಲ ನಮ್ಮ ಪದಾಧಿಕಾರಿಗಳು ಶುಭಾಶಯ ಹೇಳುವ ಮುಖಾಂತರ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಕಳಿ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಕಂಗ್ರ್ಯಾಚುಲೇಷನ್ ಹೇಳಿ ಬಯಸ್ತೇನೆ. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ಇಲ್ಲಿ ಒಂದು ಘಟಕ ತಯಾರು ಮಾಡಿದ್ವಿ ನಾವು. ಸುಮಾರು ನಾವು 8ರಿಂದ 9 ಘಟಕ ಮಾಡಿದ್ದೀವಿ. ಇನ್ನೂ ಪೌಂಡದಾಗೂ ಸಹಿತ ನಮ್ಗೆ ಇದು ಮಾಡ್ಯಾರ. ಈಗ ನಮ್ಮ ಸಮಯ ಇಲ್ಲ, ರಾಜ್ಯೋತ್ಸವ ಹತ್ತಿರ ಐತಿ. ಹಂಗಾಗಿ ಇವತ್ತು ಇಲ್ಲಿಂದ ಘಟಕ ಮಾಡ್ಬೇಕಂತ ನಾವು ಭಾಳ ದಿನ ಇದು ಮಾಡಕತ್ತೀವಿ. ನೀವು ಕೇಳ್ತಾ ಇದ್ರಿ, ಬೇಡಿಕೆ ಇತ್ತು, ಇವತ್ತು ಇಲ್ಲಿ ಮಾಡಿದೆವು. ನೀವು ಒಗ್ಗಟ್ಟಾಗಿ ಕೆಲಸ ಮಾಡ್ರಿ, ಸನ್ಮಾನಕ್ಕೆ ಅಪೇಕ್ಷೆ ಪಡಬೇಡ್ರಿ. ಅವಮಾನ ಇದ್ರೆ ಸನ್ಮಾನ ಇರೋದು, ಸನ್ಮಾನದಿಂದ ಅವಮಾನ ಏನ್ ನೀವು ನಾವೇನ್ ಮಾಡ್ತೀವಿ, ನಮಗೆ ಸನ್ಮಾನ ಸನ್ಮಾನ ಆಮೇಲೆ ಮೊದ್ಲು ಅವಮಾನ ಇರ್ತೈತಿ. ನನಗಿಂತ ದೊಡ್ಡವರಿಲ್ಲ, ನನಗಿಂತ ಕಿರಿಯರಿಲ್ಲ, ಸಣ್ಣವರು ದೊಡ್ಡರು ಅಂತ ಯಾರು ಅನ್ಕೋಬೇಡ್ರಿ. ಸಂಘಟನೆ ಒಳಗೆ ಯಾರು ಜಾತಿ ಭೇದ ಇಲ್ಲ, ಸಣ್ಣವರು ದೊಡ್ಡರು ಇಲ್ಲ. ಸಂಘಟನೆ ಒಳಗೆ ಎಲ್ಲಿಗಾರ ಹೋಗ್ಬೇಕಪ್ಪ ಅಂದ್ರೆ ಎಲ್ಲರೂ ಬರ್ರಿ ಅಂತ ಒಬ್ಬರೊಬ್ರು ಕರ್ಕೊಂಡು ಹೋಗ್ಬೇಕು. ನಾ ಅಧ್ಯಕ್ಷನ ಕರಿಬೇಕು, ಉಪಾಧ್ಯಕ್ಷ ಕರಿಬೇಕು, ಅವ ಸಣ್ಣವನು ದೊಡ್ಡವನು ಅಂತಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲೇ ಒಂದು ಸಮಸ್ಯೆಗೆ ಎಲ್ಲರೂ ಒಗ್ಗಟ್ಟಾಗಿದ್ರೆ ಆ ಸಮಸ್ಯೆಗಳು ಬಗೆಹರಿತಾವ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಸಾಕಳಿ ಘಟಕಕ್ಕೆ ನಾನು ಕಂಗ್ರ್ಯಾಚುಲೇಷನ್ ಬಯಸ್ತೀನಿ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬನ ವತಿಯಿಂದ ಎಲ್ಲರಿಗೂ ನಮಸ್ಕಾರ. ಅದೇ ಥರ ಇವತ್ತು ನನಗೆ ತುಂಬ ಖುಷಿ ಆಯಿತು. ಯಾಕಪ್ಪ ಅಂದರೆ ಗೋವಾ ವಾಸ್ಕೋದಿಂದ ಬಂದು ನಮ್ಮ ಸಂಸ್ಥಾಪಕರು ಮಧುರಾ ನಾಟಕರು ಹಾಗೂ ನಮ್ಮ ಗೋವಾ ರಾಜ್ಯ ಅಧ್ಯಕ್ಷರಾದ ಬಸವರಾಜ್ ಗೌಡರು ಹಾಗೂ ನಮ್ಮ ಅಖಿಲ ಗೋವಾ ಸಮಾಜದ ಹನುಮಂತಪ್ಪ ರೆಡ್ಡಿ ಅವರು ಕೂಡ ಎಲ್ಲರೂ ಕೂಡ್ಕೊಂಡು ಸಾಕಳಿಯಲ್ಲಿ ಒಂದು ಘಟಕ ರೆಡಿ ಮಾಡಿದ್ದಕ್ಕೆ ತುಂಬ ತುಂಬ ಖುಷಿ ಆಯಿತು. ಅದೇ ಥರ ಎಲ್ಲರಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಏನಂತ ನಿಮ್ಗೆ ಎಲ್ಲದೂ ಇನ್ನೊಂದು ದಿನದಲ್ಲಿ ಗೊತ್ತಾಗುತ್ತೆ. ಎಲ್ಲರೂ ಒಗ್ಗಟ್ಟಾಗೋಣ, ಇನ್ನು ಕನ್ನಡಿಗರು ಎಲ್ಲರೂ ಒಗ್ಗಟ್ಟಾಗಿ ರಕ್ಷಣಾ ವೇದಿಕೆಯನ್ನು ಬೆಳೆಸೋಣ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಕರ್ವೆ ಮಾರ್ಸಲ್ ಘಟಕದ ಅಧ್ಯಕ್ಷ ರಾಜು ಮಾತಾಡೋದು. ಇವತ್ತು ಇಲ್ಲಿ ಸಾಕಳಿಯಲ್ಲಿ ಒಂದು ಕರ್ವೆ ಘಟಕ ಮಾಡಿದ್ದೀವಿ, ಆ ಪುರುಷರದ್ದು. ಇಲ್ಲಿ ಇನ್ನೊಂದು ಮಹಿಳೆಯರು ಕೂಡ ಮಾಡೋದಿದೆ. ಅವರು ಕೂಡ ತುಂಬ ಆತುರದಲ್ಲಿದ್ದಾರೆ ಮಾಡ್ಬೇಕಂತಂದು. ತುಂಬ ದಿನಗಳಿಂದ ನನಗೆ ಹೇಳ್ತಾ ಇದ್ದಾರೆ, ನಾವೊಂದು ಕೂಡ ಮಾಡೋಣ್ರಿ, ಮಾಡ್ತೀವಿ ಅನ್ನಾರ ಅಂತಂದು. ಅದಕ್ಕೋಸ್ಕರ ಈಗ ಅವ್ರದ್ದೊಂದು ಮಾಡಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಏನು ಆಗಿರಲ್ಲ ಇವಾಗ ಪದಾಧಿಕಾರಿಗಳಾಗಿ ಎಲ್ಲರೂ ಸ್ವಲ್ಪ ಅವ್ರಿಗೆ ಸಾಥ್ ಕೊಡ್ರಿ, ಅವ್ರ ಆಗಕ್ಕೆ ಒಂದು ಪ್ರೋತ್ಸಾಹ ಕೊಡ್ರಿ. ಅದನ್ನೊಂದು ಕೂಡ ಮಾಡೋಣ ಅಂತಂದು ನನಗೆ ಇದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇಲ್ಲೇ ಮಾರ್ಸಲಲ್ಲಿ ಇರೋದು ನಾವು. ನಮಗೆ ಏನು ಫಂಕ್ಷನ್ ಏನಿದ್ರೆ ಏನೋ ಬರೋದಿದ್ರೆ ನಾವು ಬರ್ತೀವಿ ಅಂತ ಅಲ್ಲಿಗೆ, ನೀವು ಕೂಡ ಈಚೆಗೆ ಬರಕಂತೀರಿ, ನಾವು ಆ ಕಡೆ ಹೋಗ್ತೀವಿ. ಹಿಂಗೆ ಹೋಗೋದು ಬರೋದು ಮಾಡ್ಕೊತ ಇದೊಂದು ಮಾಡೋಣಂತೆ, ಆ ಮಹಿಳಾ ಘಟಕ ಒಂದು ಮಾಡೋಣ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇದು ನವೆಂಬರ್ 9ನೇ ತಾರೀಕಿಗೆ ನಮ್ದು ರಾಜ್ಯೋತ್ಸವ ಕಾರ್ಯಕ್ರಮ ಐತೆ. ಅಷ್ಟೊತ್ತನದಲ್ಲಿ ನೀವು ಏನು ಪದಾಧಿಕಾರಿಗಳು ಏನು 10 ಮಂದಿ ಆಯ್ಕೆ ಮಾಡಿರಿ, ಅವರು ಸ್ವಲ್ಪ ಐಡೆಂಟಿ ಕಾರ್ಡ್ ಮಾಡೋಂಥ ವ್ಯವಸ್ಥೆ ಮಾಡ್ಕೊರಿ.
ಮತ್ತು ಹೊಳ್ಳಿ ಇನ್ನೊಂದು ಏನಪ್ಪ ಅಂದ್ರೆ, ಇವ್ರು ಸ್ವಲ್ಪ ಬ್ಯಾನರ್ ಗಿನರ್ ಮಾಡ್ಸೋ ಸಂಬಂಧ ಸ್ವಲ್ಪ ಅವ್ರ ಫೋಟೋ ಇಟ್ಟು ತೆಗಿಬೇಕ್ರಿ.
ಇದ್ರೊಳಗೆ ಬೇಡ.
ಅದ್ರ ಸಂಬಂಧ ಅದನ್ನ ಸ್ವಲ್ಪ ಮಾಡ್ಕೋಬೇಕು ಅಷ್ಟೇ.